ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದು ಕಟ್ಟೋದ್ರಿಂದ money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಮತ್ತು ಇದನ್ನು ಸಾಲದ ಸಮಸ್ಯೆಗೆ, ಮನೆಯಲ್ಲಿ ಏನೇ ತೊಂದರೆ ಇದ್ರೂ ಕೂಡ ಹೋಗ್ಲಾಡಿಸುತ್ತೆ. ಇದನ್ನ ಕಟ್ಟಿದ ಮೇಲೆ ಮಿರಾಕಲ್ ಅಂತಾನೆ ಹೇಳ್ಬೋದು. ಒಂದಲ್ಲ ಒಂದು ಸಮಸ್ಯೆ ಹೋಗ್ಲಾಡಿಸುತ್ತೆ. ನಿಮಗೆ ಎಷ್ಟೇ ಸಾಲ ಇದ್ರೂ ಕೂಡ ಯಾವುದೋ ಒಂದು ದಾರಿ ತೋರಿಸಿ ಆ ಸಾಲನ ತೀರಿಸೋ ಹಾಗೆ ಮಾಡುತ್ತೆ. money attraction ಆಗುತ್ತೆ. ಇದನ್ನ ಅಂಗಡಿಗೆ ಕಟ್ಟಿದ್ರೆ ಬೇಗ ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾರೆ. ಮತ್ತೆ ಇದನ್ನ ಕಟ್ಟಿದ ಮೇಲೆ ತುಂಬಾ ಜನ ಒಳ್ಳೇದು ಕಾಣ್ತಾ ಇದ್ದಾರೆ, ಹೇಳ್ತಾರೆ ಅಂತ ಮನಸ್ಸನ್ನ ಕೆಡ್ಸ್ಕೋಬೇಡಿ.
ಅವ್ರು ಹೇಳ್ತಾರೆ, ಇವ್ರು
ಒಂದು ನಿರ್ಧಾರ ಮಾಡಿ ಇದನ್ನ ತಗೊಂಡು ಕಟ್ಟಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ತುಂಬಾ ಜನಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಯಾರೆಲ್ಲ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ನ ಕೊಡಿ. ಯಾರು ಕೂಡ ಲೈಕ್ನೇ ಕೊಡ್ತಾ ಇಲ್ಲ, ಸುಮ್ಮನೆ ನೋಡ್ತೀರಾ ವಿಡಿಯೋ, ಸುಮ್ಮನೆ ಆಗೋಗ್ತೀರಾ. ನೀವು ಲೈಕ್ ಕೊಡೋದ್ರಿಂದ ನನಗೂ ಕೂಡ ಖುಷಿ ಆಗುತ್ತೆ, ಬೇರೆಯವ್ರಿಗೂ ಕೂಡ ಒಳ್ಳೆಯದಾಗುತ್ತೆ ನಿಮ್ಮಿಂದ ಅಲ್ವಾ? ಹಾಗಾಗಿ ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ವಿಡಿಯೋ ಬಂದು ನಿಮಗೆ ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ, ಇದರಲ್ಲಿ ಯಾವುದೇ ರೆಮಿಡಿ ನೀವು ಮಾಡಿದ್ರು ಮಾಡಿಲ್ಲ ಅಂದರೂ ಇದನ್ನು ಮಾತ್ರ ಒಂದೇ ಒಂದು ಸತಿ ಟ್ರೈ ಮಾಡಿ ನೋಡಿ. ಒಂದೇ ಸತಿಗೆ ನಿಮಗೆ ಫಸ್ಟ್ ಟೈಮಲ್ಲೇ ಒಂದು ಸ್ವಲ್ಪ ನಿಮಗೆ ಹೌದು ಈ ರೆಮಿಡಿಯಿಂದ ನಮ್ಗೆ ಒಳ್ಳೇದಾಗ್ತಾ ಇದೆ ಅಂತ ಖಂಡಿತ ಅನಿಸೇ ಅನಿಸುತ್ತೆ. ಇದನ್ನು ಒಂದೇ ಒಂದು ಸತಿ ಟ್ರೈ ಮಾಡಿ, ನನ್ನ ರಿಕ್ವೆಸ್ಟ್ ಅಂತ ಕೇಳ್ಕೊಳ್ಳಿ. ತುಂಬ ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ ನಿಮಗೆ, ಸರಿನಾ? ಇದನ್ನು ಏನಪ್ಪ ಮಾಡಬೇಕು ಅಂತ ಹೇಳಿದ್ರೆ ಮುಂದೆ ಹೇಳ್ತೀನಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ಇಲ್ಲಾಂದರೆ ನಿಮಗೆ ಗೊತ್ತಾಗಲ್ಲ. ಮತ್ತೆ ನೀವು ಕಮೆಂಟಲ್ಲಿ ನನಗೆ ಮೆಸೇಜ್ ಮಾಡ್ತೀರಾ, ಇದು ಹೇಗೆ ಇದು ಹೇಗೆ ಅಂತ ಮೆಸೇಜ್ನ ಮಾಡ್ತೀರಾ. ಹಾಗಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿ. ಏನಾದರೂ ವಿಡಿಯೋ ಇಷ್ಟ ಆದರೆ ಸ್ವಲ್ಪ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೆ ಬೇಕಾಗಿರೋದು ಮಾತ್ರ ಇಷ್ಟೇ, ನಿಂಬೆಹಣ್ಣು ಮತ್ತು ನಿಮಗೆ ಬೇಕಾಗಿರೋದು ಕಾಳುಮೆಣಸು, ಇಷ್ಟೇ ಬೇಕಾಗಿರೋದು ನಿಮಗೆ. ಮನೇಲಿದ್ದರೂ ಪರವಾಗಿಲ್ಲ, ಹೊರಗಡೆಯಿಂದರು ತಂದರೂ ಪರವಾಗಿಲ್ಲ, ಆದರೆ ನಿಂಬೆಹಣ್ಣು ಮಾತ್ರ ಹೊರಗಡೆಯಿಂದನೇ ತರಬೇಕು. ಮತ್ತು ಅದನ್ನು ರೈಟು ಈಗ ಅವರು ಹೇಳಿದ್ರಲ್ಲ, ಒಂದು ಐದು ರೂಪಾಯಿ ಹೇಳಿದ್ರೆ ಅಂದರೆ ಐದು ರೂಪಾಯಿ ಕೊಟ್ಟು ತೊಗೊಬರ್ಬೇಕು. ಅದನ್ನು ನೀವು ಕಡಿಮೆ ಮಾಡ್ಕೊಳ್ಳಿ, ಮೂರು ರೂಪಾಯಿ ಮಾಡ್ಕೊಳ್ಳಿ, ನಾಲ್ಕು ರೂಪಾಯಿ ಮಾಡ್ಕೊಳ್ಳಿ, ಆ ಥರ ಕೇಳೋ ಹಾಗಿಲ್ಲ. ಇದಕ್ಕೆ ಮಾತ್ರ ಹೇಗೆ ಅವರು ಹೇಗೆ ಹೇಳ್ತಾರೆ ಹಾಗೆ ತಂದು ಇದನ್ನು ಮಾಡಬೇಕಾಗುತ್ತೆ. ರೈಟನ್ನು ಕಡಿಮೆ ಮಾಡಿ ತೊಗೊಂಡು ಬರಬೇಡಿ, ಸರಿನಾ? ಹಸಿರದ್ದು ತೊಗೊಂಡು ಬನ್ನಿ. ಇವಾಗ ನಾವು ಬೇರೆ ಇದಕ್ಕೆಲ್ಲ ಹೇಳ್ತೀವಿ, ನಾವು ನಿಮಗೆ ಯೆಲ್ಲೋ ಕಲರೇ ಬೇಕಿರೋದು ಅಂತ. ಆದರೆ ಇದಕ್ಕೆ ಬಂದು ಹಸಿರಿರೋದೇ ತೊಗೊಂಡು ಬರಬೇಕಾಗುತ್ತೆ ನಿಂಬೆಹಣ್ಣು. ಚೆನ್ನಾಗಿರುತ್ತೆ, ನೋಡ್ಕೊಳ್ಳಿ ಚೆನ್ನಾಗಿದೆಯಾ, ಏನಾಗಿದೆ, ಗುಳ್ಳೆ ಗುಳ್ಳೆ ಥರ ಬಂದಿದೆಯಾ, ಇಲ್ಲ ಏನಾದರೂ ಕೆಟ್ಟೋಗ್ತಾ ಇದೆಯಾ ಎಲ್ಲನೂ ನೋಡಿ ಚೆನ್ನಾಗಿರೋ ನಿಂಬೆಹಣ್ಣನ್ನ ತೊಗೊಂಡು ಬನ್ನಿ. ಏನೂ ಕೂಡ ಆಗಿರಬಾರ್ದು, ಆ ಥರ ತೊಗೊಂಡು ಬನ್ನಿ. ನಿಂಬೆಹಣ್ಣು ಮತ್ತು ಕಾಳುಮೆಣಸು ಅಷ್ಟೇ ನಿಮಗೆ ಬೇಕಾಗಿರೋದು, ಏನೂ ಆಗಿರಬಾರ್ದು ನೋಡಿ. ಅದು ಕಪ್ಪು ಕಪ್ಪಿ ಚುಕ್ಕೆ ಅನ್ನಂಗೆಲ್ಲ ಇರುತ್ತಲ್ಲ, ಕೊಳ್ತೋದಂಗೆ ಏನೋ ಒಂದು ರೋಗ ಬಂದಂಗೆ ಎಲ್ಲ ಇರುತ್ತಲ್ಲ, ಆ ಥರ ಖಂಡಿತ ತರಕ್ಕೆ ಹೋಗ್ಬೇಡಿ, ಅದು ಯೂಸ್ ಆಗಲ್ಲ ಮಾಡಿದ್ರು ಕೂಡ. ನೋಡಿ ಚೆನ್ನಾಗಿರೋದು ಒಂದು ಸ್ವಲ್ಪ ಬೆಳಗ್ಗೆ ಟೈಮೇ ಹೋಗಿ ನೋಡಿ ಚೆನ್ನಾಗಿರೋದು ತೊಗೊಂಡು ಬನ್ನಿ. ಮತ್ತು ಇದನ್ನು ಯಾವ ವಾರ ಮಾಡ್ಬೋದು ಅಂತ ಹೇಳಿದ್ರೆ, ಹುಣ್ಣಿಮೆ ದಿನ ಮಾಡ್ಬೋದು, ಅಮಾವಾಸ್ಯೆ ದಿನ ಮಾಡ್ಬೋದು. ನೀವು ಒಳ್ಳೊಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಒಂದು ಸತಿ ಅಲ್ಲ, ನಿಮಗೆ ಒಂದು ಮೂರು ಸತಿ ಐದು ಸತಿ ಆ ಥರ ನೀವು ಮಾಡ್ಕೊಂಡು ಹೋಗಬೇಕು. ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂದರೆ ನೀವು ಯಾವಾಗಲೂ ಅಮಾವಾಸ್ಯೆ ಹುಣ್ಣಿಮೆ ಸತಿ ಹುಣ್ಣಿಮೆ ಬಂದಾಗ ಇದನ್ನು ಮಾಡ್ಬೋದು, ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇವಾಗ ನಮಗೆ ಯಾರೋ ಒಬ್ಬರು ಮಾಡಿಸೋರಾಗಲಿ ಕೆಟ್ಟ ದೃಷ್ಟಿ ಇಡೋರಾಗಲಿ ಅವರು ಅಲ್ಲಿಗೆ ಸ್ಟಾಪ್ ಮಾಡಲ್ಲ, ಪದೇ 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 ಮಾಡಿಸ್ತಾನೆ ಇರ್ತಾರೆ ಅಲ್ವಾ. ಹಾಗಾಗಿ ಪದೇ ಪದೇ ನೀವು ಮಾಡಿ. ಇದು ಖರ್ಚಾದರೆ ಎಷ್ಟು ಖರ್ಚಾಗುತ್ತೆ, ಒಂದು ಐದು ರೂಪಾಯಿ ಆರು ರೂಪಾಯಿ ಖರ್ಚಾಗುತ್ತೆ ಅಷ್ಟರಲ್ಲೇ ನಿಮ್ಮ ಏನೇ ಮನೇಲಿ ನೆಗೆಟಿವ್ ಎನರ್ಜಿ ಬಂದಾಗ ಅದನ್ನು ಹೋಗ್ಲಾಡ್ಸ್ಕೋಬಹುದು. ಮತ್ತು ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ ಖಂಡಿತ ನಿವಾರಣೆ ಆಗುತ್ತೆ ಇದರಿಂದ. ಹಾಗಾಗಿ ನೀವು ಇದನ್ನು ರೆಮಿಡಿನ ಖಂಡಿತ ಮಾಡೇ ಮಾಡಿ. ಈ ನೆಮ್ ನಿಂಬೆಹಣ್ಣು ಅನ್ನೋದು ನಿಮಗೆ ಒಳ್ಳೆಯದು ಕೂಡ ಒಳ್ಳೆಯದಕ್ಕೂ ಕೂಡ ಉಪಯೋಗಿಸ್ತಾರೆ, ಕೆಟ್ಟದಕ್ಕೂ ಕೂಡ ಉಪಯೋಗಿಸ್ತಾರೆ ಅಲ್ವಾ. ನಿಮಗೆ ಯಾರಿಗೂ ಕೂಡ ಕೆಟ್ಟದ್ದು ಬಯಸೋದು ಬೇಡ, ದೇವರೇ ಇದ್ದಾರೆ ನೋಡ್ಕೋತಾರೆ ಅಲ್ವಾ, ಅಲ್ಲಾನೇ ನೋಡ್ಕೋತಾನೆ. ನಮಗೆ ಏನು ಕೂಡ ಕೆಟ್ಟದ್ದು ಬಯಸೋದು ಬೇಡ. ನಾವು ಮನಸ್ಸಲ್ಲಿ ನಮಗೆ ಮಾತ್ರ ಏನೂ ಆಗಬಾರ್ದು ಅಷ್ಟೇ. ನಮಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಮನೆಗೆ ಏನು ಕೂಡ ಆಗಬಾರ್ದು, ನಾವು ಸುರಕ್ಷತೆಯಿಂದ ಇರಬೇಕಾಗುತ್ತೆ. ನೋಡಿ, ಈ ನಿಂಬೆಹಣ್ಣನ್ನು ಈ ಥರ ಮಧ್ಯ ಕಟ್ ಮಾಡಿಕೊಂಡು ಎರಡು ಹೋಲನ್ನ ಆಗಿ ಮಾಡ್ಕೊಳ್ಳಿ, ಸರಿನಾ? ಅದರಲ್ಲಿರೋ ಬೀಜ ಗೀಜ ತೆಗಿಬೇಕಾ ಅಂತ ಕೇಳಿದ್ರೆ ಏನೂ ತೆಗಿಬೇಡಿ, ಅದು ಹೇಗಿದೆ ಹಾಗೇನೇ ಇರಬೇಕು, ಅದರಿಂದ ಏನು ಕೂಡ ತೆಗಿಯಕ್ಕೆ ಹೋಗಬೇಡಿ. ಮತ್ತು ಕಪ್ಪು ಮೆಣಸು ಬಂದು ನಿಮಗೆ ಒಂದು ಒಂದು ಕಡೆ ಒಂಬತ್ತನ್ನ ತಗೋಬೇಕಾಗುತ್ತೆ, ಸರಿನಾ? ಒಂದು ಹೋಲಿಗೆ ಒಂಬತ್ತನ್ನ ತಗೋಬೇಕಾಗುತ್ತೆ. ಅದನ್ನು ತಗೊಂಡು ಏನು ಮಾಡಿ ಅಂದರೆ ಸುತ್ತಲೂ ಹೀಗೆ ಅದನ್ನು ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಬನ್ನಿ, ಇಟ್ಟಿ ಇಟ್ಟಿ ಪ್ರೆಸ್ ಮಾಡ್ಕೊಂಡು ಬನ್ನಿ. ಯಾಕೆ ಅಂತ ಹೇಳಿದ್ರೆ ಮೆಣಸಲ್ಲೂ ಕೂಡ ನಮಗೆ ಏನು ವಿಶ್ ಮಾಡ್ಕೊಂಡಿರ್ತೀವಿ, ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಿ ಅದಷ್ಟು ಆಗುವಂಥ ಶಕ್ತಿ ಮೆಣಸಲ್ಲೂ ಕೂಡ ಇದೆ. ನಿಂಬೆಹಣ್ಣು ಯಾಕಪ್ಪ ಅಂತ ಹೇಳಿದ್ರೆ ನಮಗೇನು ಏನಾಗಿದೆ ನಮ್ಮ ಮನೆಗೆ, ಯಾರಾದರೂ ಏನಾದ್ರು ಮಾಡಿಸಿದ್ದೀರಾ, ಇಲ್ಲ ಕೆಟ್ಟ ದೃಷ್ಟಿ ಬಂದಿದೆಯಾ, ಇಲ್ಲ ನಮ್ಗೆ ಯಾವುದೋ ಒಂದು ಕರ್ಮ ಅಂತ ಹೇಳ್ತೀವಲ್ಲ ಆ ಥರ ಏನಾದರೂ ನಮಗೆ ತಾಗಿದೆಯಾ ಅಂತ ಅಂದಾಗ ಅದನ್ನು ಹೋಗ್ಲಾಡ್ಸೋಕ್ಕೆ ನಿಂಬೆಹಣ್ಣು ಖಂಡಿತ ಬೇಕು ಬೇಕು. ತುಂಬ ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ನಿಂಬೆಹಣ್ಣಿಂದನೂ ತುಂಬ ದೊಡ್ಡ ದೊಡ್ಡ ಇವರೆಲ್ಲ ನಿಂಬೆಹಣ್ಣು ಉಪ್ಪು ಅದರಿಂದನೇ ಮಾಡೋದು ಗೊತ್ತಿರೋರು. ಹಾಗಾಗಿ ನಿಂಬೆಹಣ್ಣು ಒಳ್ಳೆ ಚೆನ್ನಾಗಿರೋದನ್ನ ತಗೊಳ್ಳಿ. ಒಂಬತ್ತನ್ನ ಹೀಗೆ ಹಾಕಿ, ಎಂಟು ಸುತ್ತಲೂ ಕೂಡ ಹಾಕಿ, ಮಧ್ಯ ಒಂದು ಇಟ್ಟು ಒಂಬತ್ತಾಗುತ್ತೆ, ಸರಿನಾ? ಎಂಟು ಬಂದು ಒಂದು ರೌಂಡ್ ಬರಬೇಕು, ಒಂದು ರೌಂಡ್ ಬರಬೇಕು ಎಂಟು. ಮತ್ತು ಮಧ್ಯ ಒಂದು ಇಡಿ, ಮಧ್ಯ ಒಂದು ಇಟ್ಟಾಗ ಒಂಬತ್ತು ಕರೆಕ್ಟಾಗಿ ಆಗುತ್ತೆ, ಸರಿನಾ? ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ, ಬೀಳೋ ರೀತಿ ಮಾಡ್ಕೋಬೇಡಿ. ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಅದು ಹಣ್ಣಲ್ವಾ, ಹಾಗಾಗಿ ಒಳಗಡೆ ಹೊಟ್ಟೋಗುತ್ತೆ, ಕ್ಲೀನಾಗಿ ಕುಟ್ಕೊಳ್ಳುತ್ತೆ. ಆ ಥರ ಪ್ರೆಸ್ನ ಮಾಡ್ಕೊಳ್ಳಿ, ಬೀಳಬಾರ್ದು ಅದು. ಆ ಥರ ಪ್ರೆಸ್ನ ಮಾಡಿಕೊಂಡು ನೀವು ನೆಕ್ಸ್ಟ್ ಇನ್ನೊಂದು ಏನಿದೆ ಹೋಲು, ಅದಕ್ಕೂ ಕೂಡ ಸೇಮ್ ಆಗಿ ಮಾಡ್ಕೋಬೇಕಾಗುತ್ತೆ. ಯಾವ ಥರ ಅಂತ ಹೇಳಿದ್ರೆ, ಇವಾಗ ನಾನು ಈ ಕಡೆ ಹೇಗೆ ಮಾಡಿದ್ದೀನಿ ಆ ಥರ ನೀವು ಮಾಡ್ಕೊಳ್ಳಿ. ನಂತರ ನಿಮ್ಮ ಕಷ್ಟಗಳೇನಿದೆ, ಇವಾಗ ನಿಮಗೆ ಏನೋ ಒಂದು ಹಣದ ಸಮಸ್ಯೆ ಇರ್ಬೋದು, ಸಾಲದ ಸಮಸ್ಯೆ ಇರ್ಬೋದು, ಇಲ್ಲ ಹಣ ಯಾರೋ ಈಸ್ಕೊಂಡು ಕೊಡದೇ ಇರ್ಬೋದು, ಮ ಊರು ಬಿಟ್ಟು ಹೋಗಿರ್ಬೋದು, ಆ ಥರದ್ನೆಲ್ಲ ವಿಶ್ ಮಾಡ್ಕೊಳ್ಳಿ. ನೀವು ಅದನ್ನು ಹಾಕ್ತಾ ಹಾಕ್ತಾನೆ ಮನಸ್ಫೂರ್ತಿಯಾಗಿ ಕ ವಿಶ್ನ ಮಾಡ್ಕೊಳ್ಳಿ. ನನಗೆ ಈ ಥರ ಕಷ್ಟ ಆಗಿದೆ, ನನಗೆ ಈ ಥರ ಅವರು ಹಣ ಕೊಡಬೇಕು, ಹಣ ಕೊಡೋ ಹಾಗೆ ಮಾಡು, ಇಲ್ಲ ನಮ್ಮ ಮನೆಗಳಲ್ಲಿ ಜಗಳ ಜಾಸ್ತಿ ಆಗ್ತಾಯಿದೆ ಯಾಕಂತ ಗೊತ್ತಿಲ್ಲ, ನಮ್ಮ ಜಗಳ ಎಲ್ಲ ನಿವಾರಣೆ ಆಗಿ ನಮ್ಮನೆ ನೆಮ್ಮದಿಯುತಾಗಿ ಇರೋದಂಗೆ ಮಾಡಿ. ಆ ಥರ ನಿಮ್ಮ ವಿಶ್ಗಳು ಏನಿದೆ ಎಲ್ಲನೂ ಕೂಡ ನೀವು ಕೇಳ್ಕೋಬೇಕಾಗುತ್ತೆ. ಇದನ್ನು ಹಾಕ್ತಾ ಹಾಕ್ತಾನೆ ಎಲ್ಲನೂ ಕೂಡ ಕೇಳ್ಕೊಳ್ಳಿ. ಆವಾಗ ನಿಮಗೆ ಏನು ಅನಿಸುತ್ತೆ ಅನ್ನೋದು ಆವಾಗಲೇ ನಿಮಗೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ, ಏನೋ ನಿವಾರಣೆ ಅನಿಸುತ್ತೆ, ಏನೋ ಒಂಥರ ಅದು ಮಾಡಾದಮೇಲೆ ಏನೋ ಸ್ವಲ್ಪ ರಿಲೀಫ್ ಸಿಗ್ತಾ ಇದೆಯಪ್ಪ ನನ್ನ ಮನೆಯಿಂದ, ಏನೂ ಆಗ್ತಾ ಇಲ್ಲ ಅಂತ ಅನಿಸುತ್ತೆ. ಇದನ್ನು ಎಲ್ಲಿಡಬೇಕು ಅಂತ ಹೇಳ್ತೀನಿ, ಸ್ಕಿಪ್ ಮಾಡಬೇಡಿ. ನೋಡಿ, ಪೂರ್ತಿಯಾಗಿ ಈಗ ಚೀ ಕ್ಲೀನಾಗಿ ಪ್ರೆಸ್ ಮಾಡಿ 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 ಒಳಗಡೆ ಮೆಣಸನ್ನು ಹಾಕಬೇಕಾಗುತ್ತೆ. ಹಾಕಿದಾಗ ನಿಮಗೆ ಅದರಲ್ಲಿ ನಿಮ್ಮ ಮನೆಗಳಲ್ಲಿ ಏನು ನೆಗೆಟಿವ್ ಎನರ್ಜಿ ಇದೆ, ಯಾರು ನಿಮಗೆ ಯಾರು ಏನು ಮಾಡಿಸಿದ್ದಾರೆ ಎಲ್ಲನೂ ಕೂಡ ಹೊರಟೋಗುತ್ತೆ ಮನೆಯಿಂದ. ಆದರೆ ನೀವು ರಾತ್ರಿ ಟೈಮ್ ಅಂದರೆ ರಾತ್ರಿ ಅಂದರೆ ಮುಸ್ಸಂಜೆ ಟೈಮ್ ಇದನ್ನು ಇಡಬೇಕಾಗುತ್ತೆ. ಮುಸ್ಸಂಜೆ ಅಂತ ಹೇಳಿದ್ರೆ ಒಂದು ಅದೇ ಐದು ಐದೂವರೆಯಿಂದ ಆರು ಗಂಟೆ ಒಳಗಡೆನೇ ಇದನ್ನು ಇಡೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕೆಂದರೆ ಜಾಸ್ತಿ ಕತ್ತಲು ಆಗಬಾರ್ದು, ಜಾಸ್ತಿ ಬೆಳಕು ಕೂಡ ಇರಬಾರ್ದು. ಮುಸ್ಸಂಜೆ ಅಂದರೆ ಗೊತ್ತಿರುತ್ತಲ್ವ, ಆ ಟೈಮಲ್ಲಿ ಇದನ್ನು ಏನು ಮಾಡಿ ಅಂದರೆ ಮನೆ ಹೊರಗಡೆ ಹೊಸ್ಲ ಹತ್ರ ಇದನ್ನು ಇಡ್ಬೋದು, ಸರಿನಾ? ಹೊಸ್ಲ ಹತ್ರ ಒಂದು ಕಡೆ ಇಟ್ಬಿಡ್ಬೋದು, ಯಾರಿಗೂ ಕಾಣದೋ ಇರೋ ರೀತಿಲಿ ಇದನ್ನು ಇಡಬೇಕಾಗುತ್ತೆ. ಕಾಣೋ ರೀತಿ ಇಡೋಕ್ಕೆ ಹೋಗಬೇಡಿ, ಎಚ್ಚರಿಕೆ ಆಗೋಗುತ್ತೆ ಅವ್ರಿಗೆ, ಏನೋ ಮಾಡಿಸಿ ಮಾಡಿದ್ದಾರೆ ಅಂತ. ಕಾಣದೇ ಇರೋ ರೀತಿಲೇ ಇಡಬೇಕು. ಒಂದು ಎಲ್ಲೋ ಪಾಟ್ಗಳು ಇಟ್ಟಿರ್ತೀರ, ಏನೋ ಒಂದು ಇಟ್ಟು ಅದ್ರ ಮೇಲೆ ಒಂದು ಪೇಪರು ಇಲ್ಲ ಒಂದು ಬಟ್ಟೆನೋ ಹಾಕಿ ಒಂದು ಸೈಡಲ್ಲಿ ಇಟ್ಬಿಡಿ. ಅದು ಅದ್ರ ಕೆಲಸ ಏನಿದೆ ಅದನ್ನು ಮಾಡುತ್ತೆ. ಇವಾಗ ಮುಸ್ಸಂಜೆ ಟೈಮಲ್ಲಿ ನೀವು ಇಟ್ಟಿದ್ದೀರಾ ಅಂತ ಹೇಳಿದ್ರೆ ನೆಕ್ಸ್ಟು ನೀವು ಬೆಳಗ್ಗೆನೆ ಅದನ್ನು ತಗೊಂಡು ಯಾರು ಕಾಣದೇ ಇರೋ ಜಾಗ, ಯಾರು ಓಡಾಡದೇ ಇರೋ ಜಾಗಕ್ಕೆ ಅದನ್ನು ಎಸ್ದು ಬಿಡಬೇಕಾಗುತ್ತೆ. ಬೆಳಗ್ಗೆ ಅಥವಾ ಸಂಜೆ ಟೈಮ್, ಈ ಎರಡು ಟೈಮ್ ಕೂಡ ಮಾಡ್ಬೋದು. ಇವಾಗ ಸಂಜೆ ಇಟ್ಟರೆ ನೀವು ಬೆಳಗ್ಗೆ ಅಲ್ಲ ಸಂಜೆ ಟೈಮ್ ತೊಗೊಂಡೋಗಿ ಅದನ್ನು ತೆಗಿಬೇಕಾಗುತ್ತೆ. ಮತ್ತೆ ನೀವು ಅದನ್ನು ಮನೆ ಒಳಗಡೆ ತೊಗೊಂಡು ಬರಬೇಡಿ. ಇವಾಗ ಲೇಟ್ ಆಗಿದೆ, ಸಂಜೆ ಟೈಮ್ ತೊಗೊಂಡು ಹೋಗಿ ಹಾಕದ, ಇದನ್ನು ಮನೆ ಒಳಗಡೆ ಇಡೋದ ಅಂತ ಹಾಗೆ ತಂದ ಇಡಬೇಡಿ. ಎಲ್ಲಿದೆ ಅಲ್ಲೇ ಬಿಟ್ಬಿಡಿ. ಅದನ್ನು ಏನು ಬೇಕಾದರೆ ಒಂದು ಪೇಪರು, ಒಂದು ಕವರು, ಇಲ್ಲ ಒಂದು ಬಟ್ಟೆನೋ ಹಾಕಿ ಕ್ಲೋಸ್ ಮಾಡಿ, ಇಲ್ಲ ಪಾಟ್ಗಳು ಇಟ್ಟಿರ್ತೀವಲ್ಲ ಮನೆ ಮುಂಭಾಗ, ಅದ್ರ ಸೈಡಲ್ಲಾದರೂ ಬೇಕಾದರೆ ಇಟ್ಟಿರಿ. ಇದನ್ನು ಏನು ಮಾಡಿ ಅಂದರೆ ಸಂಜೆ ಟೈಮ್ ಬಂದು ಮನೆಗೆ ತೊಗೊಂಡು ಹೋಗ್ಬೇಕಾದ್ರೆ ಇಳಿನ ತಗೊಳ್ಳಿ. ಮನೆಗೆ ಇಳಿನ ತೆಗ್ ತೆಗೀರಿ, ಮೂರು ಮೂರು ಸತಿ ಇಳಿನ ತೆಗೆದು ಏನೇ ನಮ್ಮ ಮನೆಗೆ ಏನೇ ಯಾರೇ ನಮಗೆ ಕೆಟ್ಟ ದೃಷ್ಟಿ ಕೆಟ್ಟದನ್ನ ಬಯಸಿದ್ರು ಅದು ಈ ನಿಂಬೆಹಣ್ಣಿನಿಂದನೇ ಹೊರಟೋಗ್ಲಿ ಅಂತ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ಮತ್ತೆ ಅದನ್ನು ತೊಗೊಂಡೋಗಿ ಯಾರೂ ಓಡಾಡದೇ ಇರುವಂಥ ಜಾಗಕ್ಕೆ ಅದನ್ನು ಬೀಸಾಕಿ ಹಿಂದೆ ತಿರುಗದೆ ನೋಡ್ದಂಗೆ ಬಂದ್ಬಿಡಿ. ಇದನ್ನು ಎಷ್ಟು ವಾರ, ಎಷ್ಟು ಹುಣ್ಣಿಮೆ, ಎಷ್ಟು ಅಮಾವಾಸ್ಯೆ ಮಾಡಬೇಕು ಅಂತ ಹೇಳಿದ್ರೆ ನಾನು ಅದೇ ಹೇಳೋದ್ನಲ್ಲ, ಎಲ್ಲ ಅಮಾವಾಸ್ಯೆ ಎಲ್ಲ ಹುಣ್ಣಿಮೆನೂ ಮಾಡ್ಬೋದು. ಯಾಕೆ ಅಂದರೆ ನಮಗೆ ದುಶ್ಮನ್ಗಳು ಜಾಸ್ತಿ ಇದ್ದಾರೆ ಅಂದರೆ ಪದೇ ಪದೇ ಕೆಟ್ಟದನ್ನು ಬಯಸ್ತಾನೆ ಇರ್ತಾರೆ, ಸರಿನಾ? ಕೆಟ್ಟದನ್ನು ಬಯಸ್ತಾನೆ ಇರ್ತಾರೆ. ನಮ್ಮ ಸೇಫ್ಟಿಗೋಸ್ಕರ, ನಮ್ಮ ಮನಸ್ಸಿನ ನೆಮ್ಮದಿಗೋಸ್ಕರ ನಾವು ಇದನ್ನು ಪದೇ ಪದೇ ಮಾಡ್ಕೋಬಹುದು. ಹೌದು, ತುಂಬ ಜನ ಮಾಡ್ತಾರೆ, ಬಟ್ ಯಾರು ಕೂಡ ಹೇಳ್ಕೊಳ್ಳಲ್ಲ. ಹೇಳ್ಕೊಂಡ್ರೆ ನಮಗೆ ಮಾತ್ರ ಒಳ್ಳೇದಾದರೆ ಸಾಕು, ಬೇರೆಯವ್ರಿಗೆ ಒಳ್ಳೇದಾಗೋದೇನು ಬೇಡ ಅಂತ ಆ ಥರ. ಮತ್ತು ಇನ್ನೇನು ತಿಳ್ಕೊತಾರೋ, ಏನೇನು ಮಾಡಿಸ್ತಾರೆ ಅಂತ ಏನಾದರೂ ತಿಳ್ಕೊತಾರೋ ಅಂತಲೂ ಕೂಡ ಇರ್ಬೋದು. ಅದಕ್ಕೋಸ್ಕರ ಯಾರು ಕೂಡ ಹೇಳ್ಕೊಳ್ಳಲ್ಲ. ಆದರೆ ನಿಮಗೆ ಒಳ್ಳೊಳ್ಳೆ ರೆಮಿಡಿನ ಮಾಡಿಕೊಡ್ತಾ ಇದ್ದೀನಿ. ಪ್ಲೀಸ್ ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋ ನೋಡಿ, ಇದನ್ನೆಲ್ಲ ಮಾಡ್ಕೊಳ್ಳಿ ಮನೇಲಿ. ನಿಮ್ಮ ಮನೆಗಳಲ್ಲಿ ನೀವು ಕಷ್ಟನ ನೀವೇ ನಿಮ್ಮ ಕೈಯಿಂದನೇ ಹೋಗ್ಲಾಡಿಸ್ಬೋದು. ಇದೊಂದನ್ನೇ ನಾನು ಹೇಳ್ಕೊಡೋದು. ನಾನು ನೂರು ರೂಪಾಯಿ ಖರ್ಚು ಮಾಡಿ, ಇನ್ನೂರು ರೂಪಾಯಿ ಖರ್ಚು ಮಾಡಿ, ಐನೂರು ರೂಪಾಯಿ ಖರ್ಚು ಮಾಡಿ ಅಂತ ನಾನು ಹೇಳಲ್ಲ. ನಾನು ಹೇಳ್ಕೊಡೋ ರೆಮಿಡಿ ಎಲ್ಲ ಮನೆಯಲ್ಲೇ ಇರುವಂಥ ವಸ್ತು, ಉಪ್ಪಾಗಲಿ ಏನೇ ಒಂದು ಆಗಿದ್ರೂ ಕೂಡ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಸರಿಪಡಿಸ್ಕೊಂಡು ನೀವು ನಿಮ್ಮ ಮನೆ ಕಷ್ಟಗಳನ್ನು ಹೋಗ್ಲಾಡ್ಸ್ಕೋಬಹುದು ಅಂತ ನಾನು ಎಲ್ಲ ವಿಡಿಯೋದಲ್ಲೂ ನಾನು ಹೇಳ್ಕೊಡ್ತೀನಿ. ಮತ್ತು ನೀರು ಒಂದು ಲೋಟ, ಗ್ಲಾಸಿನ ಲೋಟದಲ್ಲಿ ನೀರು ತೊಗೊಂಡು ಅದರಲ್ಲಿ ಒಂದು ಯೆಲ್ಲೋ ಕಲರ್ ನಿಂಬೆಹಣ್ಣು ಸ್ವಲ್ಪ ಉಪ್ಪಿದ್ರೆ ಹಾಕಿ, ಇಲ್ಲ ನಿಮ್ಮದು ಸ್ಫಟಿಕ ಏನಾದರೂ ಪೀಸ್ ಇದ್ದರೆ ಅದನ್ನು ಹಾಕಿ. ಏನೂ ಇಲ್ಲ ಅಂತ ಹೇಳಿದ್ರೆ ಬರೀ ನಿಂಬೆಹಣ್ಣನ್ನು ಹಾಕಿ ಇಡಬಹುದು. ಅದನ್ನು ಕೂಡ ಕೆಳಗಡೆ ಬಂದರೆ ನಿಮಗೆ ಏನೋ ದೃಷ್ಟಿಯಾಗಿದೆ, ಕೆಟ್ಟದಾಗಿದೆ ಅಂತ. ಮೇಲ್ಗಡೆ ಇದ್ದರೆ ಏನೂ ಇಲ್ಲ, ನಮ್ಮನೆ ಪಾಸಿಟಿವ್ ಆಗಿದೆ ಅಂತ ನೀವು ತಿಳ್ಕೊಳ್ಳಿ. ನಿಂಬೆಹಣ್ಣಂತೂ ಎಲ್ಲರ ಮನೆ ಅಂಗಡಿ ಎಲ್ಲ ಹಾಕಿಡಿ, ತುಂಬ ಒಳ್ಳೆಯದಾಗುತ್ತೆ. ದೃಷ್ಟಿಗೆ, ನೆಗೆಟಿವ್ ಎನರ್ಜಿಗೆ ತುಂಬ ಒಳ್ಳೆಯ ಇದನ್ನು ಕೊಡುತ್ತೆ. ಇದನ್ನು ಕೂಡ ನೀವು ಮಾಡ್ಬೋದು, ಎರಡು ರೆಮಿಡಿನೂ ಕೂಡ ಮಾಡ್ಬೋದು. ತುಂಬ ಒಳ್ಳೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಮತ್ತು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಕಮೆಂಟನ್ನು ಮಾಡಿ. ಮತ್ತು ನನ್ನ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ ಪ್ಲೀಸ್ ಎಲ್ಲರೂ.